ತುಂಬ ನೀವು ನೋಡ್ತಾ ಇದ್ರೆ ಬಿಗ್ ಬಾಸ್ ಮನೇಲೂ ಅನಿಸ್ತಾ ಇತ್ತು, ಏ ಸರಳ ಸುಂದರಿಯಪ್ಪ, ಏನು ರೆಡಿ ಆದರೂ ಎಷ್ಟು ಕ್ಯೂಟಾಗಿ ರೆಡಿ ಆಗ್ತಾರೆ ಇವರು. ಆ್ಯಂಡ್ ನೀವು ಹಾಕುವಂಥ ಕಾಸ್ಟ್ಯೂಮ್ಗಳಾಗಲಿ ಅಥವಾ ನೀವು ಹೇಗೆ ರೆಡಿ ಆಗ್ತಾ ಇದ್ರಿ ಅಂತ ನೋಡೋದಕ್ಕೆ ಒಂದಷ್ಟು ವರ್ಗ ಆಯಿತು, ಅದ್ರಲ್ಲಿ ನಾವು ಕೂಡ ಒಬ್ಬರು. ಸೊ ಇಷ್ಟು ಸರಳವಾಗಿ ಇಷ್ಟು ಚಂದ ಚಂದ ಇರೋದಕ್ಕೆ ಏನು ರೀಸನ್ ಅಂತ ಹೇಳ್ಬಹುದಾ ಅಂತೇಳಿ, ನಿಮ್ಮ ಸೌಂದರ್ಯದ ಗುಟ್ಟು?
<laughs> ನಗ್ತಾ ಇರಿ, ಯಾವಾಗಲೂ ಯಾವಾಗಲೂ ನಗ್ತಾ ಇರಿ.
ಹ್ಮ್ ಹ್ಮ್
ಇನ್ನೊಬ್ರಿಗೆ ಕೆಟ್ಟದನ್ನು ಬಯಸ್ಬೇಡಿ ಆ್ಯಂಡ್ ಬೇರೆಯವ್ರನ್ನ ಸೋಲ್ಸೋದಕ್ಕೆ ನೋಡಬೇಡಿ. ನೀವು ಗೆಲ್ಲಬೇಕು ಅನ್ನೋದನ್ನ ನೋಡಿ ಹೊರತು ಬೇರೆಯವ್ರನ್ನ ಸೋಲ್ಸೋಕ್ಕೆ ನೋಡಬೇಡಿ.
ಹ್ಮ್ ಹ್ಮ್
ಆ್ಯಂಡ್ ಎಲ್ಲರಿಗೂ ಒಳ್ಳೇದು ಬಯಸಿ, ಆವಾಗ ಆಟೋಮೆಟಿಕ್ಲಿ ಒಳ್ಳೇದಾಗುತ್ತೆ.
ಹ್ಮ್. Okay, Bigg Boss journey complete ಅಷ್ಟು ಈಸಿ ಇಲ್ಲ. ಡೇ ಒನ್ನಿಂದ ಕೊನೆಯವರೆಗೂ ಕೂಡ ನಿಮ್ಮನ್ನು ಆಲ್ಮೋಸ್ಟ್ ಆಲ್ ನಾಮಿನೇಟ್ ಮಾಡಿಕೊಂಡೇ ಬಂದರು, ನಾಮಿನೇಟ್ ಆಗ್ತಾನೇ ಬಂದ್ರಿ ನೀವು. ಏನೇ ಇದ್ರೂ ನಿಮ್ಮ ಹೆಸರು ಫಿಕ್ಸ್ ಇತ್ತು, ಆದರೆ ಜನ ಅದು ಮಾಡಲಿಲ್ಲ. ಜನ ಕರ್ಕೊಬಂದು 4ನೇ ಸ್ಟೇಜ್ಗೆ ನಿಮ್ಮನ್ನ ಕೂರಿಸ್ಬಿಟ್ರು. ಆ ಖುಷಿಯನ್ನು ಹೇಗೆ ಸಂಭ್ರಮಿಸ್ತೀರಾ? ಆ ಖುಷಿಯನ್ನು ನಿಮ್ಮ ತವರು ಮನೆ ಜೀ ಕನ್ನಡದ ಮೂಲಕ ಯಾವ ರೀತಿ ಹಂಚ್ಕೊಳ್ತೀರಾ ಅಂತ ಹೇಳಿ.
ಅಯ್ಯೋ, ನನಗೆ ಗೊತ್ತಿರಲಿಲ್ಲ ಜನ ನನ್ನ ಅಷ್ಟು ಇಷ್ಟಪಡ್ತಾರೆ ಅಂತ.
ಹ್ಮ್
ಒಳಗಡೆ ಇದ್ದೊಳಗೆ ನನಗೆ ಒಂಚೂರು ಗೊತ್ತಿರಲಿಲ್ಲ. ಬಟ್ ಒಂದು ನಂಬಿಕೆ ಇತ್ತು.
ಹ್ಮ್
ಅತಿ ಹೆಚ್ಚು ನಾಮಿನೇಟ್ ಆಗಿದ್ದೆ ನಾನು, 12 ಸಲ ನಾಮಿನೇಟ್ ಆಗಿದ್ದೀನಿ. ಇಲ್ಲಿವರೆಗೂ ಕರ್ಕೊಂಬಂದಿದ್ದಾರೆ ಅಂದರೆ ಜನರು ಓಟಿಂದನೇ ನಾನು ಇಲ್ಲಿವರೆಗೂ ಬಂದಿರೋದು.
ಹ್ಮ್
ಬಟ್ ಫಿನಾಲೆಲ್ಲಿ ಯಾಕೆ ನಾನು ನನ್ನ ಫೈಗೆ ಇಟ್ಕೊಂಬಿಟ್ಟೆ, ನನ್ನ ಫ್ಯಾನ್ ಬೇಸ್ ಇಷ್ಟಿದೆ ಅಂತ ಆಚೆ ಬಂದಮೇಲೆ ಗೊತ್ತಾಗಿದ್ದು ಇಷ್ಟು ಇಷ್ಟಪಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಾನು ನನ್ನ ಫ್ಯಾನ್ಸಿಗೆ ಸಾರಿ ಹೇಳ್ತೀನಿ, ಯಾಕೆಂದರೆ ನೀವು ಇಷ್ಟೆಲ್ಲ ಇಷ್ಟಪಟ್ಟು ಇಷ್ಟೆಲ್ಲ ವೋಟ್ ಮಾಡಿ ನನ್ನ ಫೈಯಲ್ಲಿ ಇಟ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಅದು ಬೇಜಾರಾಗಿದೆ ಅಂತ ನನಗೆ ಗೊತ್ತು.
ಹ್ಮ್
ಸೊ ಹಾಗಾಗಿ ಅದಕ್ಕೆ ನಾನು ನನ್ನ ಫ್ಯಾನ್ಸಿಗೆ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಆ್ಯಂಡ್ ನಂಗೆ ನಿಜವಾಗ್ಲೂ ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ.
ಹ್ಮ್
ಸಿ, ನಾನು ಬಿಗ್ ಬಾಸ್ ಮನೆಗೆ ಹೋದೆ, ನನ್ನ ವ್ಯಕ್ತಿತ್ವ ಏನು ಅಂತ ತೋರ್ಸೋಕೆ ನಾನು ಆಟ ಆಡಿದೆ.
ಹ್ಮ್ ಹ್ಮ್
ಬಟ್ ಆಚೆ ಜನ ಇಷ್ಟು ಇಷ್ಟಪಡ್ತಾರಾ, ಇಷ್ಟು ಪ್ರೀತಿ ಕೊಡ್ತಾರಾ, ಅದೊಂಥರ ವಾವ್ ಫೀಲಿಂಗ್ ಅದು. ನಿಮ್ಗೆ ಎಷ್ಟೇ ಎಷ್ಟೇ ಕೋಟಿ ಕೊಟ್ಟರು ಈ ಒಂದು ಖುಷಿ ಸಿಗಲ್ಲ ಆ ಪ್ರೀತಿ ಮುಂದೆ.
ಹ್ಮ್
ಯಾಕೆ ಅಂದರೆ ಈಗಿನ ಕಾಲದಲ್ಲಿ ಈ ಒಂದು ರಿಲೇಷನ್ಶಿಪ್ಪಲ್ಲೇ ಬ್ರೇಕಪ್ ಆದರೆ ಹೋಗ್ತಾ ಇರ್ತಾರೆ.
ಹ್ಮ್
ಅಂತ ಒಂದು ಇದರಲ್ಲಿ ಯಾರೋ ಗೊತ್ತಿಲ್ಲದಿರೋ ಜನ ನನ್ನನ್ನು ಇಷ್ಟಪಡ್ತಾರೆ ಅಂತಂದರೆ ಅದು ಎಂಥ ಹೆಮ್ಮೆ ಪಡುವಂಥ ವಿಷಯ ಅದು.
ಹ್ಮ್. ಹೌದು,
ಸೊ ಅದಕ್ಕೆ ನಾನು ಏನಂತಂದರೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ನಾನು ಇದಕ್ಕೆ ಚಿರಋಣಿಯಾಗಿರ್ತೀನಿ.
ಸೂಪರ್. ನಿಮ್ಮನ್ನು ನೋಡುವಾಗ ಮೋಕ್ಷಿತ, ಸಣ್ಣ ವಯಸ್ಸಿನಲ್ಲೇ ತುಂಬ ದೊಡ್ಡ ಜವಾಬ್ದಾರಿಯನ್ನು ತಗೊಂಡವರು ನೀವು, ಇಡೀ ಮನೆಯನ್ನು ನಿಭಾಯಿಸ್ಕೊಂಡು ಬಂದವರು. ಸೊ ಮೊನ್ನೆ ಅಮ್ಮನ ಹತ್ರ ಹೀಗೆ ಕಾಲ್ ಮಾಡಿ ಮಾತಾಡುವಾಗ ನಮ್ಮ ಜೊತೆ ತುಂಬ ಭಾವುಕರಾಗಿ ಮಾತಾಡಿದ್ರು. ಅವಾಗ ಇನ್ನೂ ನೀವು ನಮ್ಗಳಿಗೆ ಕನೆಕ್ಟ್ ಆದ್ರಿ. ಯಾಕಂದ್ರೆ ಅಷ್ಟು ಈಸಿಯಾಗಿ ಈಗ ನಾನು ಯಾರೋ ಅನಾಮಿಕ ನನ್ನ ಹತ್ರ ಮಾತಾಡ್ತಾರೆ ಅಂದರೆ, ಕಣ್ಣೀರು ಹಾಕ್ತಾರೆ ಅಂದರೆ ನಮ್ಮ ಮಾತುಗಳು ಅವ್ರಿಗೆ ಏನೋ ಒಂದು ಹತ್ರ ಆಗಿರ್ಬೋದು, ಅಥವಾ ನಾನಿಲ್ಲ ಅಂದ್ರೂ ನೀವುಗಳು ಇದ್ದೀರಾ ಅನ್ನೋ ಧೈರ್ಯ ನನಗಿದೆ ಅನ್ನೋ ಒಂದು ಮಾತು ಹೇಳಿದ್ರು. ಅವತ್ತೇ ಡಿಸೈಡ್ ಆದ್ವಿ, ಏನೇ ಆದರೂ ಕೂಡ ನಾವು ಮೋಕ್ಷಿತ ಅವ್ರ ಜೊತೆ ನಿಲ್ಲಬೇಕು ನಾವು ಅಂತ ಹೇಳ್ಬಿಟ್ಟು. ಅಮ್ಮ ಅದ್ ನೀವು ಅಲ್ಲಿ ಒಳಗಿದ್ದಂಥ ಸಂದರ್ಭದಲ್ಲಿ ಎಷ್ಟು ಚಿಂತೆ ಇತ್ತು ಮನೆ, ಅಪ್ಪ, ತಮ್ಮ, ಯಾಕಂದ್ರೆ ತಾಯಿ ಆಗಿದ್ರಿ ತಮ್ಮನಿಗೆ, ಆ ಟೈಮ್ನೆಲ್ಲ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಸಿ, ನಾನು ಮೊದಲನೇದಾಗಿ ಹೇಳಬೇಕು ಅಂತಂದರೆ ಇವತ್ತಿನವರೆಗೂ ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ಡಿಪೆಂಡ್ ಆಗಿಲ್ಲ.
ಹ್ಮ್.
ನನ್ನ ಹತ್ರ ಏನೂ ಕೇಳಲ್ಲ ಅವರು, ಆಯಿತಾ?
ಸೂಪರ್. ಹ್ಮ್.
ನಿನ್ನ ಪೇಮೆಂಟ್ ಎಷ್ಟು ಅಂತಲೂ ಕೇಳಲ್ಲ ಅವ್ರು ನನ್ನ ಹತ್ರ.
ಹ್ಮ್ ಹ್ಮ್
ಆ್ಯಂಡ್ ನಿನಗಿಷ್ಟು ದುಡ್ಡು ಬಂದಿದೆಯಲ್ಲ ನಮಗೆ ಕೊಡು ಅಂತಲೂ ಇವತ್ತಿನವರೆಗೂ ಕೇಳಿಲ್ಲ ಅವರು.
ಹ್ಮ್
ನನಗೇನೇ ಬೇಕಂದ್ರೂ ಅವರೇ ತೊಗೊಂಬಂದು ಕೊಡೋದು.
ಹ್ಮ್
ನಾನು ಇವಾಗ ಏನಕ್ಕೆ ನಾನು ದುಡಿತಾ ಇರೋ ದುಡ್ಡನ್ನು ನಾನು ನನ್ನ ತಮ್ಮಂಗೋಸ್ಕರ ಅಂತ ಒಂದು ಎತ್ತಿಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಮುಂದೆ ನೆಕ್ಸ್ಟ್ ನಮ್ಮ ಅಪ್ಪ ಅಮ್ಮ ಈಗ ದುಡಿತಾ ಇದ್ದಾರೆ, ಮುಂದೆ ದುಡಿಯೋಕ್ಕಾಗದೇ ಇರೋವಂಥ ಟೈಮಲ್ಲಿ, ಆ್ಯಂಡ್ ನನಗೆ ಮುಂದಕ್ಕೆ ಇದೇ ಏಜ್ ಇರಲ್ಲ, ಆ ಟೈಮಲ್ಲಿ ಹೀಗೆ ದುಡ್ಡು ಹೀಗೆ ಸಂಪಾದನೆ ಮಾಡ್ತೀವಿ ನಾವು ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ನನ್ನ ಒಂದು ದೂರಾಲೋಚನೆಯಿಂದ ನಾನೇನು ಮಾಡಿದ್ದೀನಿ, ನಾನು ಸೇವಿಂಗ್ಸ್ ಮಾಡಿ ಇಡ್ತೀನಿ ಅಷ್ಟೇ.
ಹ್ಮ್
ಅದು ಬಿಟ್ಟರೆ ನನ್ನ ಫ್ಯಾಮಿಲಿ ಅವರೇ ನನಗೆ ಖರ್ಚು ಮಾಡ್ತಾರೆ ಹೊರತು ನಾನು ಅವರಿಗೆ ಖರ್ಚು ಮಾಡಲ್ಲ. ನಾನು ಒಂದು ಅವ್ರಿಗೆ ಖರ್ಚು ಮಾಡ್ತೀನಿ ಅಂತಂದರೆ ಎಲ್ಲ ಅವ್ರಿಗೆ ಗೊತ್ತಿಲ್ಲದೆ ಇರೋಂಗೆ ಟ್ರಿಪ್ ಕರ್ಕೊಂಡು ಹೋಗೋದು, ಈ ಥರದ್ದು ನನ್ನ ಕಡೆಯಿಂದ ಅವ್ರಿಗೆ ಒಂದು ಕೊಡೋ ಒಂದು ಚಿಕ್ಕ ಚಿಕ್ಕ ಗಿಫ್ಟ್ ನಾನು ಅಷ್ಟೇ.
ಹ್ಮ್ ಓಕೆ.
ಅದು ಬಿಟ್ಟು ಪಾಪ ನಮ್ಮ ಮನೆಯವ್ರು ನನ್ನ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ.
ಹ್ಮ್
ಆ್ಯಂಡ್ ನನ್ನ ತಮ್ಮನ ಬಗ್ಗೆ ಎಸ್ ಡೈಲಿ ನೋಡ್ತಿದ್ದು. ಇವಾಗ ನಾವು ಶೂಟಿಂಗ್ ಹೋದ್ರೂ ಡೈಲಿ ಫೋನ್ ಇರೋದು, ವೀಡಿಯೋ ಕಾಲ್ ಮಾಡ್ತಾಯಿದ್ವಿ, ರಾತ್ರಿ ಆದರೆ ಮನೆಗೆ ಬರ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿ ಹೋಗಿರೋದು ಎಲ್ಲರನ್ನೂ ಮಿಸ್ ಮಾಡ್ಕೊಳ್ಳೋದಿದೆಯಲ್ಲ, ಅದೊಂಥರ ಬೇರೆನೇ ಫೀಲಿಂಗು.
ಹ್ಮ್
ಆವಾಗ ಅನಿಸುತ್ತೆ, ನೀನು ಇಷ್ಟು ದಿನಗಳು ಇದನ್ನೆಲ್ಲ ಮಿಸ್ ಮಾಡಿಕೊಂಡು ಎಲ್ಲ ಬಿಟ್ಟಿದ್ಯಾ, ನೀನು ಇಷ್ಟಕ್ಕೆ ಹೋಗ್ಬಿಟ್ರೆ ಹೆಂಗೆ, ಇಷ್ಟು ದೂರನೇ ಬಂದಿದ್ಯಾ, ಇನ್ನೊಂದು ಚೂರು ದೂರ ಏನಾಗುತ್ತೋ ಆಗಲಿ ಜಯಿಸ್ಬಿಡು ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಆ ಥರ ಫೀಲಿಂಗ್ ಬರೋಕ್ಕೆ ಶುರುವಾಗುತ್ತೆ.
Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.